ಜೋದರ ಮಾಯಣ್ಣನವರ ಒಂದು ವಚನ: ನಡೆಯಿಂದ ನುಡಿ ಗಡಣಿಸಿತ್ತು ಮನವೇ, ಬೆಡಗು ಬಿನ್ನಾಣವ ನಾಡದಿರು ಮನವೇ, ಎನ್ನೊಡೆಯ ಶಂಭು ಸೋಮನಾಥ ಲಿಂಗ ಭಾಷೆ ಪರಿಪಾಲಕನಾಗಿ ಹಿಡಿದುದ ಬಿಡೆನೆಂಬ ನುಡಿಗೊರೆಯಾದುದ ನರಿಯ. ಜೋದರ ಮಾಯಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಆನೆ ಪಡೆಯ ಮುಖ್ಯಸ್ಥರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಜೋಧ ಅಂದರೆ ಯೋಧ ಅಥವಾ ಸೈನಿಕ ಅಥವಾ ಆನೆಯನ್ನು ನಡೆಸುವವನು ಅನ್ನುವಂತಹ ಅರ್ಥವನ್ನು ಕೊಡುವಂಥದ್ದು. ನಮಗೆ ಗೊತ್ತಿದೆ, ವಚನಕಾರರ ಭಾಷೆ ಸರಳ ಕನ್ನಡ ಅಂತೇಳಿ. ಸಾಮಾನ್ಯ ಜನರು ಅರ್ಥ ಮಾಡಿಕೊಳ್ಳಬಹುದಾದಂತಹ ಕನ್ನಡವನ್ನು ವಚನಕಾರರು ಬಳಕೆ ಮಾಡ್ತಾ ಹೋಗ್ತಾರೆ. ಹಾಗೆಯೇ ತಮ್ಮ ಅನಿಸಿಕೆಗಳನ್ನು, ಭಾವನೆಗಳನ್ನು ತಮ್ಮದೇ ಭಾಷೆಯಲ್ಲಿ ಅಭಿವ್ಯಕ್ತ ಮಾಡಿಕೊಳ್ಳುವಂತಹ ಸ್ವಾತಂತ್ರ್ಯವನ್ನು ಕೊಟ್ಟಂಥದ್ದು ವಚನ ಪರಂಪರೆಯ ಒಂದು ಮಹತ್ತರವಾದ ಬದಲಾವಣೆ ಅಂತೇಳಿ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಓದುವ ಸಂದರ್ಭದಲ್ಲಿ ನಮಗೆ ಗೊತ್ತಾಗ್ತದೆ. ಏಕೆಂದರೆ ಅದುವರೆಗೂ ಕೂಡ ಸಂಸ್ಕೃತ ಬಹಿಷ್ಠವಾಗಿರ್ತಕ್ಕಂತಹ ಕನ್ನಡ ಅದು ಅರಮನೆಗಳಲ್ಲಿ, ಗುರುಮನೆಗಳಲ್ಲಿ ಮಾತ್ರ ಸಾಹಿತ್ಯ ಸೀಮಿತವಾಗಿತ್ತು. ಇಂತಹ ಸಾಹಿತ್ಯ ಪರಂಪರೆಯನ್ನು ಜನಸಾಮಾನ್ಯರ ಹತ್ತಿರಕ್ಕೆ ತಂದಂಥದ್ದು ವಚನ ಸಾಹಿತ್ಯದ ಒಂದು ವಿಶೇಷತೆ ಕೂಡ ಹೌದು. ಅದರಂತೆಯೇ ಜೋದರ ಮಾಯಣ್ಣನವರ ಈ ಒಂದು ವಚನದಲ್ಲೂ ಕೂಡ ನಡೆ ಮತ್ತು ನುಡಿಯ ಮಹತ್ವವನ್ನು ಕುರಿತು ಹೇಳ್ತಾ ಹೋಗ್ತಾರೆ. ನಮ್ಮ ನಡೆ ನಮ್ಮ ನುಡಿಗೆ ತೂಕ ಕೊಡುವಂತಿರಬೇಕು ಅಂತ. ಅಂದರೆ ನಾವು ಆಡುವ ಭಾಷೆ ನಮ್ಮ ನಡತೆಯನ್ನು ಗುರುತಿಸ್ತದೆ. ಹಾಗಾಗಿ ಶರಣರಾದವರ ಮಾತು ಇತರರಿಗೆ ವೇದ್ಯ ಆಗಬೇಕು ಅಂತಂದರೆ ನಾವು ಆಡುವ ನುಡಿ ಹೇಗಿರಬೇಕು ಅಂತೇಳಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಏಕೆಂದರೆ ನಡೆ ಮತ್ತು ನುಡಿ ಎರಡೂ ಕೂಡ ಒಂದಕ್ಕೊಂದು ಗಡಣಿಸಿತ್ತು, ಗಡಣ ಅಂದರೆ ಸೇರಿಕೊಂಡಿದೆ ಅಂತೇಳಿ ಹೇಳಿದ್ದಾರೆ. ಈ ನುಡಿ ಶುದ್ಧವಾಗಿದ್ದರೆ ನಡೆಯೂ ಶುದ್ಧವಾಗಿರ್ತದೆ, ನಡೆ ಶುದ್ಧವಾಗಿದ್ದರೆ ನಾವು ಆಡುವ ನುಡಿಯೂ ಕೂಡ ಇತರರ ಮನಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಬೆಡಗು, ಬೆಡಗು ಅಂದರೆ ಅಂದ, ಚಂದ, ವಯ್ಯಾರ ಅಂತೇಳಿ. ಈ ರೀತಿಯ ವಯ್ಯಾರದ ಮಾತಿನ ಮೂಲಕ ಇತರರನ್ನು ಮರಳು ಮಾಡುವಂತಹ ಕಲೆ ಬೇಡ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಏಕೆಂದರೆ ಶರಣರ ಮಾತು ಇತರರ ಬದುಕನ್ನು ಶುದ್ಧ ಮಾಡುವ ದಿಕ್ಕಿಗೆ ಕೊಂಡೊಯ್ಯುವಂತಿರಬೇಕು. ಅದನ್ನು ಹೊರತುಪಡಿಸಿ ರಂಜನೆಯ ಮಾತಿಗೆ ಶರಣರು ಸೀಮಿತ ಆಗಿರಲಿಲ್ಲ ಅನ್ನುವಂಥದ್ದನ್ನು ಕೂಡ ಈ ವಚನದಲ್ಲಿ ನಾವು ಗ್ರಹಿಸ್ಬೋದು. ಅದಕ್ಕಾಗಿಯೇ ಬಸವಣ್ಣನವರು ಕೂಡ ಒಂದು ವಚನದಲ್ಲಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತೇಳಿ ಹೇಳ್ತಾರೆ. ಹಾಗಾಗಿ ಶರಣರು ಭಾಷೆಯ ಪರಿಪಾಲಕರಾಗಿದ್ದರು.
ತಾವು ಯಾವುದೇ ಕಾಯಕವನ್ನು ಕೂಡ ಅಷ್ಟೇ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಅದನ್ನು ಮಾಡುವವರಾಗಿದ್ದರು. ನುಡಿ ವಿಷಯದಲ್ಲೂ ಕೂಡ ಅವರು ಪರಿಶುದ್ಧವಾದ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡಿದ್ದರು ಅಂಥೇಳಿ ಸಾಮಾನ್ಯ ಜನರಿಗೂ ಶರಣರಾದವರಿಗೂ ಭಾಷೆಯಲ್ಲಿ ಚಾರಿತ್ರ್ಯದಲ್ಲಿರುವಂತಹ ವ್ಯತ್ಯಾಸವನ್ನು ಬಹಳ ಸೂಕ್ಷ್ಮವಾಗಿ ತಿಳಿ ಹೇಳುತ್ತಾ ಪ್ರತಿಯೊಬ್ಬರ ಬದುಕಿನಲ್ಲಿ ನಡೆ ಮತ್ತು ನುಡಿ ಎಷ್ಟು ಮಹತ್ವವನ್ನು ನೀಡುತ್ತದೆ ಅನ್ನುವಂಥದ್ದನ್ನು ಜೋದರ ಮಾಯಣ್ಣನವರು ಈ ಒಂದು ವಚನದಲ್ಲಿ ಸ್ಪಷ್ಟಪಡಿಸಿದ್ದಾರೆ.